ಹರೇ ಶ್ರೀನಿವಾಸ. ಪ್ರಜಾಪ್ರತ್ಯಂತರ್ಗತ ಭಾರತೀ ರಮಣ ಮುಖ್ಯಾಂತರ್ಗತ ಲಕ್ಷ್ಮೀಪತಿ ಶ್ರೀಧರ ವ್ಯಾಸಾಯ ನಮಃ ಎಂದು ಆ ದೇವರಲ್ಲಿ ಪೊಡಮೊಟ್ಟು ಪ್ರಯಾಗರಾಜ ಯಾತ್ರಾನುಭವವನ್ನು ಹೇಳ್ತಾ ಇದ್ದೀನಿ. ಭಾರತದಲ್ಲಿರ್ತಕ್ಕಂಥ ತೀರ್ಥಕ್ಷೇತ್ರಗಳಲ್ಲಿ ರಾಜನ ಸ್ಥಾನದಲ್ಲಿ ಇರುವುದೇ ಪ್ರಯಾಗರಾಜ. ಇದು ಪ್ರಜಾಪತಿ ಭೂಮಿಯ ಮೇಲೆ ಮೊದಲು ಯಜ್ಞ ಮಾಡಿದಂಥ ಸ್ಥಳ. ಅನೇಕ ಯಾಗಾದಿಗಳ ನಡೆದ ಪವಿತ್ರ ಭೂಮಿದು. ಈ ಸಲ ಕುಂಭಮೇಳ ನಡೆದದ್ದು ಇನ್ನೂ ವಿಶೇಷ. ಇದು ತ್ರಿವೇಣಿ ಸಂಗಮದ ಸ್ಥಳ. ಗಂಗಾ ಯಮುನಾ ನದಿಗಳೊಂದಿಗೆ ಗುಪ್ತಗಾಮಿನಿಯಾದ ಸರಸ್ವತಿಯೂ ಸೇರಿ ತ್ರಿವೇಣಿ ಸಂಗಮ ಎಂಬ ಪಾವಿತ್ರತೆ ಪಡೆದಿದೆ. ಕುಂಭ ಎನ್ನುವ ಪದಕ್ಕೆ ನಾನಾ ಅರ್ಥಗಳು ಇವೆ. ಕಳಸ ಅಂತರ, ಪರಿಪೂರ್ಣವಾದುದು ಅಂತ, ಭಗವಂತನ ತತ್ವಗಳಲ್ಲಿ ಒಂದಾಗೋದು ಅಂತನೂ ಅರ್ಥ. ಇನ್ನು ಕ್ಷೀರಸಾಗರ ಮಥನ ಕಾಲದಲ್ಲಿ ಉದ್ಭವಿಸಿದಂಥ ಅಮೃತ ಕಲಶವನ್ನು ಕಂಡು ದೇವತೆಗಳು ಮತ್ತು ದೈತ್ಯರು ಅಪಾರ ಸಂತೋಷಪಟ್ಟು ಅದನ್ನು ಮೊದಲು ಪಡೆಯುವ ತವಕದಲ್ಲಿ ಅವರಿಬ್ಬರಲ್ಲಿ ಯುದ್ಧನೂ ಆಗ್ತದ. ಆಗ ಧನ್ವಂತರಿ ಅಮೃತ ಕಲಶವನ್ನು ಹಿಡಿದು ಸಾಗಬೇಕಾದರೆ ಕುಂಭ ಭೂಸ್ಪರ್ಶ ಮಾಡಿದ ಸ್ಥಳವೇ ಪ್ರಯಾಗರಾಜ. ಅಂದಿನಿಂದ ಪ್ರತಿ ಆರು ವರ್ಷಕ್ಕೊಮ್ಮೆ ಅರ್ಧ ಕುಂಭ, ಹನ್ನೆರಡು ವರ್ಷಕ್ಕೊಮ್ಮೆ ಪೂರ್ಣಕುಂಭ, ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಮಹಾಕುಂಭಮೇಳ ಇಲ್ಲಿ ಜರುಗ್ತದ. ಇಲ್ಲಿಯ ವಿಶೇಷತೆ ಅಂದರೆ ಮಕರ ಸಂಕ್ರಮಣದಿಂದ ಮಹಾಶಿವರಾತ್ರಿಯವರೆಗೆ ಇಲ್ಲಿ ಈ ಕುಂಭಮೇಳ ಇರ್ತದ. ಅದಕ್ಕಾಗಿ ಮಕರೇಚ ದಿವಾನಾಥೆ ವೃಷಭೇಶ ಬೃಹಸ್ಪತೌ ಕುಂಭಯೋಗ ಭವೇತ್ಯತ್ರ ಪ್ರಯಾಗೆ ಅತಿ ದುರ್ಲಭ ಅಂತ ಹೇಳ್ತಾರೆ. ಶಾಹಿ ಯಾತ್ರೆ ಅಮೃತ ಸ್ನಾನದ ಯಾತ್ರೆ ಅಂತ ಇದಕ್ಕೆ ವಿಶೇಷತೆ. ಈ ಸಂಗಮ ಸ್ನಾನಕ್ಕೆ ಅನೇಕ ಸಾಧು ಸಂತರು, ನಗ್ನ ನಾಗ ನಾಗಾ ಸಾಧುಗಳು, ಸಾಧಕರು ಬರುತ್ತಿದ್ದು, ಸಾಧಕರ ಸ್ಪರ್ಶದಿಂದ ಕೂಡಿದ ಈ ಪವಿತ್ರ ನಾವೆಲ್ಲವನ್ನು ನಾವು ಸ್ಪರ್ಶಿಸಿ ಪಾವನರಾಗೋಣ ಅನ್ನೋ ಕಾರಣದಿಂದ ನಾವು ಪ್ರಯಾಗರಾಜಕ್ಕೆ ಬಂದೆವು. ಸುಮಾರು ಅರವತ್ತೈದು ಕೋಟಿ ಜನರು ಬಂದು ಹೋದ ಸ್ಥಳ, ಮಂದಸ್ಮಿತಳಾಗಿ ಹರಿಯುವಂಥ ಗಂಗೆ, ಆಳವಾಗಿ ಹರಿಯುವ ಯಮುನೆ, ಗುಪ್ತಗಾಮಿನಿಯಾಗಿ ಹರಿಯುವ ಸರಸ್ವತಿ, ಇವರೆಲ್ಲ ಸಂಗಮ ಸ್ಥಳವನ್ನು ಕಂಡು ನಾವು ಪುನೀತರಾದೆವು. ಮನಸ್ಸಿನಲ್ಲೇ ಮಾರ್ಗ ಅಂತನ್ನುವಂತೆ ಜನಸಾಂದ್ರತೆ ಇರುವ ಈ ಸ್ಥಳದಲ್ಲಿಯೂ ನಮಗೆ ಸರಳ ಅವಕಾಶ ಸಿಕ್ಕಾಗ ಮನದಲ್ಲೇ ನಾವು ದೇವರಿಗೆ ನಮಸ್ಕರಿಸಿದೆವು. ಬೋಟ್ ಮೂಲಕ ಸಂಗಮ ಸ್ಥಳಕ್ಕೆ ಹೋಗಿ ಮೂರು ಮುಳುಗು ಹಾಕಿದಾಗ ಪಾಪ ಪರಿಹಾರ ಆಗಿ ಮೈ ಮನ ಹಗುರಾದ ಅನುಭವ ನಮಗುಂಟಾಯಿತು. ಶ್ರದ್ಧೆಯಿಂದ ಸ್ನಾನ ಮಾಡಿದಾಗ ದೇವಾನು ದೇವತೆಗಳು ಇಲ್ಲೇ ನೆಲೆಸಿದ್ದಾರೇನೋ ಅಂತ ಅನುಭವನೂ ಆಯಿತು. ಸಂಕಲ್ಪ ಸಹಿತ ಸ್ನಾನ ಮಾಡಿದಾಗ ಗೋವಿಂದ ಮಾಸ ಎಂದು ಕರೆಸಿಕೊಳ್ಳುವ ಮಾಘ ಮಾಸದ ಕೃಷ್ಣ ಪಕ್ಷದ ದಶಮಿ ತಿಥಿ, ಮರುದಿನವೇ ವಿಜಯಿ ಏಕಾದಶಿ. ಬಾಹ್ಯ ಹಾಗೂ ಆಂತರಿಕ ಶತ್ರುವಿನೊಂದಿಗೆ ಜಯ ಪಡೆದುಕೊಳ್ಳಲು ಇಂಥ ಉತ್ತಮ ದಿನ. ಅಂಥ ದಿನ ನಾವು ಸಂಗಮ ಸ್ನಾನ ಮಾಡಿ ನದಿದೇವತೆಯನ್ನು ಪೂಜಿಸಿ ಬಾಗಿಣ ಕೊಟ್ಟು ಸೂರ್ಯದೇವರಿಗೆ ನಮಸ್ಕರಿಸಿ ನಮ್ಮ ಮನದ ತಮಸ್ಸನ್ನು ನೀನು ಕಳೆದು ಬೆಳಕು ನೀಡು ಕರುಣಾಳು ಅಂತ ಬೇಡ್ಕೊಂಡು ಪವಿತ್ರ ಜಲವನ್ನು ಸಂಗ್ರಹಿಸಿಕೊಂಡು ಕೃತಾರ್ಥರಾದೆವು. ಅನುಕೂಲವಿದ್ದವರು ಈ ಕ್ಷೇತ್ರದಲ್ಲಿ ತೀರ್ಥವಿಧಿ ಕರ್ಮಾದಿಗಳನ್ನು ಮಾಡಿದರು. ವೈಯಕ್ತಿಕವಾಗಿ ನಾನು ಮನದಲ್ಲೇ ಪಿತೃಗಳಿಗೆ ನಮಸ್ಕರಿಸಿ ನನಗೆ ತಿಳಿದ ರೀತಿಯಲ್ಲಿ ದಾನ ಧರ್ಮಾದಿಗಳನ್ನು ಮಾಡಿ ಮರಳುತ್ತಿರಬೇಕಾದ್ರೆ ಅಜ್ಜಿ ಹೇಳಿದ ವೇಣಿದಾನದ ವಿಷಯ ನೆನಪಾಯಿತು. ಅಂದರೆ ಈ ಸ್ಥಳಕ್ಕೆ ಸತಿಪತಿಗಳು ಒಟ್ಟಾಗಿ ಬಂದು ಇಲ್ಲಿಯ ಪಂಡಿತರ ಮೂಲಕ ವೇಣಿದಾನದ ಸಂಕಲ್ಪ ಮಾಡಿ ಪತಿಯಾದವನು ತಮ್ಮ ಸತಿಯನ್ನು ತೊಡೆಯ ಮೇಲೆ ಕೂಡಿಸಿಕೊಂಡು ಮೂರು ಹಿಡಿಯಷ್ಟು ಅವಳ ತಲೆಗೂದಲನ್ನು ಕತ್ತರಿಸಬೇಕಂತೆ. ನಂತರ ಅದನ್ನು ಪೂಜಿಸಿ ನದಿ ಸ್ನಾನ ಮಾಡಿ ಆ ಕೇಶವನ್ನು ಸಂಗಮದಲ್ಲಿ ವಿಸರ್ಜಿಸಬೇಕು. ಸ್ತ್ರೀಯಾದವಳು ಅಲ್ಲಿಯ ಮುತ್ತೈದೆಯರಿಗೆ ಮರದ ಬಾಗಣ ಕೊಡಬೇಕು. ಇದರಿಂದ ಮುಂದಿನ ಜನ್ಮದಲ್ಲಿ ಆ ಸ್ತ್ರೀ ಪುನಃ ಸ್ತ್ರೀ ಜನ್ಮ ಪಡೆದು ಸುಂದರ ನೀಳಕೇಶರಾಶಿಯನ್ನು ಹೊಂತಾಳಂತೆ. ಇಲ್ಲಿಯ ಇನ್ನೊಂದು ವಿಶೇಷ ಅಂದರೆ ನೀರಿನಲ್ಲಿ ಹಾಕಿದ ಕೇ ಕೇಶ ಇಲ್ಲಿ ತೇಲದೆ ಮುಳುಗ್ತದೆಯಂತೆ. ಇದು ಈ ಕ್ಷೇತ್ರದ ಮಹತ್ವ ಅಂತ ಹೇಳ್ತಾರೆ. ಇನ್ನು ನಾಗಾಸಾಧುಗಳು ಶುದ್ಧಾತ್ಮರು, ಸಾಧಕರು, ಅಪಾರ ಶಕ್ತಿ ಹೊಂದಿದವರು. ಅಂಥವರ ದರ್ಶನ ಮಾಡಿಕೊಂಡು ದಾರಿಯಲ್ಲಿ ಸಿಕ್ಕ ಇತರೆ ಸಾಧು ಸಂತರು ಭಿಕ್ಷುಕರ ಮಾತಿಗೆ ನಾವು ಮರುಳಾಗದೆ ಮೋಸ ಹೋಗದೆ ಸಾಗ ಸಾಧಕರು ನಡೆದಾಡಿದಂಥ ಈ ನೆಲವನ್ನು ಸ್ಪರ್ಶಿಸಿ ಪುನೀತರಾದೆವು. ಅವರ ಅದಮ್ಯ ಶಕ್ತಿಯ ಕೊಂಚ ಭಾಗ ನಮಗೂ ದೊರೆಯಲು ಅಂತ ಆನಂದದಿಂದ ಆಧ್ಯಾತ್ಮಿಕ ಶಕ್ತಿಯನ್ನು ಪ್ರವಹಿಸಿಕೊಂಡು ನಮ್ಮ ಬಿಡಾರದತ್ತ ಬಂದೆವು. ನಾವು ಕಂಡ ಈ ಕುಂಭಮೇಳದ ತಯಾರಿಗೆ ಮೂಕ ವಿಸ್ಮಿತರಾದೆವು. ನಿಜಕ್ಕೂ ಇದು ಅತ್ಯದ್ಭುತ. ಪ್ರತಿ ಹಂತದಲ್ಲೂ ಅಚ್ಚುಕಟ್ಟು ಎಂಬುದು ಇಲ್ಲಿ ಎದ್ದು ಕಾಣ್ತಾ ಇತ್ತು.
ನಾಲ್ಕು ಸಾವಿರ ಹೆಕ್ಟೇರ್ ಭೂಮಿ ಇದಕ್ಕಾಗಿ ಬಳಸಿದ್ದು, ಒಂದು ಸಾವಿರದ ಎಂಟುನೂರ ಐವತ್ತು ಹೆಕ್ಟೇರ್ ಪಾರ್ಕಿಂಗ್, ನಾಲ್ಕುನೂರ ಐವತ್ತು ಕಿಲೋಮೀಟರ್ ರಸ್ತೆ ನಿರ್ಮಾಣ, ಹನ್ನೆರಡು ಕಿಲೋಮೀಟರ್ದಷ್ಟು ಸಂಗಮದ ರಸ್ತೆ ನಿರ್ಮಾಣ, ಒಂದೂವರೆ ಲಕ್ಷ ಟೆಂಟ್, ಒಂದು ಲಕ್ಷ ಶೌಚಾಲಯ, ಮಿಲಿಟರಿ ಫೋರ್ಸ್, ಒಂದು ಸಾವಿರ ಗ್ರೀನ್ ರಿಕ್ಷಾ, ಪ್ಲಾಸ್ಟಿಕ್ ಫ್ರೀ ವ್ಯವಸ್ಥೆ, ಕಲರ್ ಕೋಟೆಡ್ ಡಸ್ಟ್ಬಿನ್, ವೇಸ್ಟ್ ಹೇಗೆ ಹಾಕಬೇಕು ಎಂಬುದನ್ನು ಅನೌನ್ಸ್ ಮಾಡ್ತಿದ್ರು, ಎನ್ ಜಿ ಒ ಇದ್ದರು. ಇಷ್ಟೇ ಅಲ್ಲದೆ ಶಿಕ್ಷಕಿಯಾಗಿ ನಾನು ಇಷ್ಟ ಜನರ ಮಧ್ಯೆ ಶಾಲೆ ಏನಾದರೂ ಸಿಗುತ್ತಾ ಅಂತ ನೋಡಿದರೆ ಕುಂಭಮೇಳದ ನಡುವೆ ವಿದ್ಯಾಕುಂಭ ಅಂದರೆ ಸಾವಿರಾರು ಸಫಾಯಿ ಕರ್ಮಿಗಳು ಇಲ್ಲಿ ತಿಂಗಳಾನುಗಟ್ಟಲೆ ದುಡಿಯುವ ಕೆಲಸಗಾರರ ಮಕ್ಕಳಿಗಾಗಿ ನಿರ್ಮಿಸಿದ ಟೆಂಟ್ ವಿದ್ಯಾಕುಂಭ ನೋಡಿ ನನಗೆ ತುಂಬ ಸಂತೋಷ ಆಯಿತು. ಇನ್ ಆ್ಯಂಡ್ ಔಟ್ ರಸ್ ಮತ್ತು ರಸ್ತೆ, ಬ್ರಿಡ್ಜ್, ಸೂಕ್ತ ಸಲಹೆ ಸೂಚನೆ, ಜನನ ನಿರ್ವಹಣೆ ಎಲ್ಲವೂ ತುಂಬ ಅಚ್ಚುಕಟ್ಟು. ಅಂಥ ದೈವಶಕ್ತಿ ಇದ್ದದ್ದರಿಂದ ಅರವತ್ತೈದು ಕೋಟಿಗೂ ಮಿಗಿಲು ಜನರು ಆಗಮಿಸಿ ಸ್ನಾನ ಮಾಡಿದರು. ನೀರು ತಿಳಿಯಾಗಿ ಹರಿತಿರುವುದನ್ನು ನೋಡಿ ನನಗೆ ತುಂಬ ಸಂತೋಷ ಅನ್ನಿಸ್ತು. ನನ್ನ ಜೀವಮಾನದಲ್ಲಿ ಮರೆಯಲಾರದ ಈ ಯಾತ್ರೆ ಕ್ಷೇತ್ರದಲ್ಲಿರುವ ದೇವಾನುದೇತ ದೇವತೆಗಳಿಗೆ ನಾನು ವಂದಿಸಿ ನನ್ನ ಮುಂದಿನ ಪಯಣಕ್ಕೆ ಸಿದ್ಧಳಾದೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು.